ವರ್ಷದ ಮಗುವಿನ ಜೀವ ಉಳಿಸಿ ಗ್ರಾಮೀಣ ಭಾಗದಲ್ಲಿ ಉತ್ತಮ ಆಸ್ಪತ್ರೆ ಎಂಬ ಕೀರ್ತಿಗೆ ಪಾತ್ರವಾದ ಹೊಸಕೋಟೆಯ ಡಾಕ್ಟರ್ ವರದರಾಜು ಅವರ ಸ್ಪರ್ಶ ಆಸ್ಪತ್ರೆ ಹಾಗೂ ಡ್ಯೂರೋ ಸೆಂಟರ್ ಹೌದು ಗ್ರಾಮೀಣ ಭಾಗದಲ್ಲಿ ಗೋಲ್ಡನ್ ಆವರ ಎಂಬ ಉದ್ದೇಶದಿಂದ ಆಸ್ಪತ್ರೆ ತೆರೆದಿದ್ದು ಅಪಘಾತವಾದ ಯಾವುದೇ ಸಂದರ್ಭದ ಒಂದು ಗಂಟೆ ಅವಧಿಯಲ್ಲಿ ವ್ಯಕ್ತಿಯನ್ನು ಆಸ್ಪತ್ರೆಗೆ ಸೇರಿಸಿದರೆ ಅವರ ಜೀವ ಉಳಿಸುವ ಕೆಲಸವಾಗಬಹುದು ಮನೆಯಲ್ಲಿ ಆಟವಾಡುತ್ತಿದ್ದ ವರ್ಷದ ಮಗು ಕೆಳಗಡೆ ಬಿದ್ದ ಸಂದರ್ಭದಲ್ಲಿ ಪ್ರಜ್ಞೆ ಇಲ್ಲದಿರುವ ಸಂದರ್ಭದಲ್ಲಿ ಆಸ್ಪತ್ರೆಗೆ ದಾಖಲಾದ ಮೂರು ದಿನದಲ್ಲಿ ಜೀವ ಉಳಿಸುವ ಕೆಲಸ ನಮ್ಮ ಆಸ್ಪತ್ರೆಯಲ್ಲಿ ನಡೆದಿದೆ ಈ ನಿಟ್ಟಿನಲ್ಲಿ ಆಸ್ಪತ್ರೆ ಪ್ರಾರಂಭವಾದ ಕೆಲ ದಿನಗಳಲ್ಲಿಯೇ ಮೂವತ್ತಕ್ಕೂ ಅಧಿಕ ರೋಗಿಗಳು ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದವರನ್ನು ಚಿಕಿತ್ಸೆ ನೀಡಲಾಗಿದೆ ಈ ಆಸ್ಪತ್ರೆಗೆ ದುಡ್ಡಿಗೆ ಪ್ರಾಮುಖ್ಯತೆ ನೀಡದೆ ಚಿಕಿತ್ಸೆ ಎಂದು ಬಂದವರ ಜೀವ ಉಳಿಸುವುದು ನಮ್ಮ ಉದ್ದೇಶವಾಗಿದೆ ಹೆದ್ದಾರಿಯಲ್ಲಿ ಅಪಘಾತ ನಡೆದ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನು ಟ್ರಾಮಾ ಸೆಂಟರ್ ಗೆ ಸೇರಿಸಿ ಆ ವ್ಯಕ್ತಿಯ ಅಟೆಂಡರ್ ಇಲ್ಲದಿದ್ದರೂ ಸರಿ ಹಣಕ್ಕೆ ಪ್ರಾಮುಖ್ಯತೆ ನೀಡದೆ ಆ ವ್ಯಕ್ತಿಯ ಜೀವ ಉಳಿಸುವ ಕೆಲಸ ಈಗಾಗಲೇ ನಮ್ಮ ಆಸ್ಪತ್ರೆಯಲ್ಲಿ ನಡೆಯುತ್ತಿದೆ ಎಂದು ವೈದ್ಯರಾದ ಡಾಕ್ಟರ್ ವರದರಾಜು ತಿಳಿಸಿದ್ದಾರೆ ಇದು ನಾನು ಓಪನ್ ಮಾಡಿದ್ದು ಉದ್ದೇಶ ಏನಂತ ಹೇಳಿದ್ರೆ ಸೊ ಗೋಲ್ಡನ್ ಅವರ್ ಅಂತಕ್ಕಂಥ ಒಂದು ಕನ್ಸಲ್ಟ್ ಇದೆ ಗೋಲ್ಡನ್ ಅವರ್ ಅಂದರೆ ಯಾವುದೇ ಒಂದು ಮನುಷ್ಯನಿಗೆ ಅಪಘಾತ ಆದ ಸಂದರ್ಭದಲ್ಲಿ ಒಂದು ಗಂಟೆ ಒಳಗಡೆ ಅವರು ಆಸ್ಪತ್ರೆ ತಲುಪಿದ್ರೆ ಅವರಿಗೆ ಚಿಕಿತ್ಸೆ ಫಲಕಾರಿಯಾಗೋದ್ರಲ್ಲಿ ಯಶಸ್ವಿಗೊಳಿಸೋದ್ರಲ್ಲಿ ಒಳ್ಳೆಯದಾಗುತ್ತೆ ಅನ್ನೋ ಒಂದು ವಿವರ ಸೊ ಇದ್ರ ಪ್ರಕಾರ ಹೋದಲ್ಲಿ ಆ ಒಂದು ನಿಟ್ಟಿನಲ್ಲಿ ನಾವು ಆಸ್ಪತ್ರೆ ಓಪನ್ ಮಾಡೋದೇ ಇದುವರೆಗೂ ಸುಮಾರು ಇಪ್ಪತ್ತೈದು ಪೇಷಂಟ್ಸ್ ಆದರೆ ಇನ್ನೂ ಹೆಚ್ಚಿನ ಮಾಹಿತಿ ಹೆಚ್ಚಿನ ಜನಗಳಿಗೆ ಗೊತ್ತಿಲ್ಲದೇ ಇದ್ರು ಹೈವೇ ಆಗಿರೋದ್ರಿಂದ ಮುಖ್ಯ ರಸ್ತೆ ಆಗಿರೋದ್ರಿಂದ ಆಕ್ಸಿಡೆಂಟ್ ಆದವರು ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಜನಗಳಿಗಿಲ್ಲಿ ವಿತಿನ್ ಒನ್ ಅವರ್ ಏನು ವರ್ಲ್ಡ್ನ ಕನ್ಸೆಪ್ಟಲ್ವಾ ಆ ಒಂದು ಸಮಯದಲ್ಲೇ ನಮಗೆ ರೀಚ್ ಆದ ಸೊ ಆ ಒಂದು ರೀತಿಯಲ್ಲಿ ನಾವು ಟ್ರೀಟ್ಮೆಂಟ್ ಕೊಟ್ಟಿದ್ದಕ್ಕೆ ಎಷ್ಟೋ ಜನ ಅಂದರೆ ಸುಮಾರು ಇಪ್ಪತ್ತೈದು ಜನಗಳಷ್ಟು ಅನ್ಕಾನ್ಷಿಯಸ್ ಅಂದರೆ ಬಂದಲ್ಲಿ ಅನ್ಕಾನ್ಷಿಯಸ್ ಆಗಿ ಹೆಡ್ ಇಂಜುರಿಯಾಗಿ ಪಾಲಿಟ್ರಾ ಮಾಡ್ತೀವಿ ಅಂದರೆ ಮೋರ್ ದೆನ್ ಟೂ ಪಾರ್ಟ್ಸ್ ಅಂತಂದರೆ ಈಗ ಹೆಡ್ ಇಂಜರಿ ಆಗಿರುತ್ತೆ ಚೆಸ್ಟ್ ಇಂಜುರಿ ಆಗಿರುತ್ತೆ ಕಾಲು ಮುಂದಿರುತ್ತೆ ಈ ಥರ ಸೊ ಪಾರಿಟ್ರಾಮ ಪೇಷೆಂಟ್ಸೆ ಇಪ್ಪತ್ತೈದಕ್ಕೂ ಹೆಚ್ಚು ಜನ ಅನ್ಕಾನ್ಷಿಯಸ್ ಸ್ಟೇಟಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡು ರಿಕವರಿ ಆಗಿದ್ದಾರೆ ಅಂದರೆ ಗುಣಮುಖರಾಗಿ ಮನೆಗೆ ಹೋಗಿದ್ದಾರೆ ಈಗ ಸದ್ಯಕ್ಕೆ ಅದೇ ಥರ ಪಾರಿಟ್ರೊಮಾ ಆಗಿರ್ತಕ್ಕಂಥವ್ರು ಇವಾಗಲೂ ಇನ್ನೂ ಆರು ಜನ ಪೇಷಂಟ್ಸ್ ಹಾಸ್ಪಿಟಲಲ್ಲಿ ಇದ್ದಾರೆ ಗುಣಮುಖರಾಗ್ತಾ ಇದ್ದಾರೆ ಅದರಲ್ಲಿ ನಾಲ್ಕು ಜನ ಇಬ್ಬರು ಐಸಿ ಎಲ್ ಇದ್ದಾರೆ ಸೊ ಇಬ್ಬರು ವಾರ್ಡಲ್ ಇದ್ದಾರೆ ಸೊ ಇವತ್ತು ಬಹಳ ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ ಒಂದು ಮಗು ಈಗ ಏನಾಗುತ್ತೆ ಒಂದು ಮಗುಗೆ ಹೆಡ್ ಆಗಿರುತ್ತೆ ಮತ್ತು ಕೈ ಮುರಿದಿರುತ್ತೆ ಅಂತ ಹೇಳಿದ್ರೆ ಯಾವ ಥರ ಇರುತ್ತೆ ಮನೆಯವರಿಗೆ ಸೊ ಏನಾಗುತ್ತೆ ಒಂದು ದಿವಸ ಮೂರು ದಿವಸದಿಂದಲೇ ಆ ಮಗುವನ್ನು ನಮ್ಮ ಆಸ್ಪತ್ರೆಗೆ ತಗೊಂಬಂದಲ್ಲಿ ಅವ್ರಿಗೆ ಪ್ರೆಡ್ನಿ ಇರೋದಿಲ್ಲ ಬಿ ಪಿ ನೋಡಿದ್ರೆ ಬಿ ಪಿನೂ ರೆಕಾರ್ಡ್ ಆಗ್ತಾ ಇರೋದಿಲ್ಲ ಹಾಟ್ ನೋಡಿದ್ರೆ ಆಟ್ಬಿಟ್ಟು ಆಲ್ರೆಡಿ ಕಮ್ಮಿ ಆಗಿರುತ್ತೆ ಸೊ ಆ ಒಂದು ಪರಿಸ್ಥಿತಿಯಲ್ಲಿ ಅವರು ಯಾಕಂದರೆ ಬೇಗ ಬಂದರು ಅದು ಒಂದು ಒಳ್ಳೆಯ ಕಾನ್ಸೆಪ್ಟ್ ನಮಗೆ ಸೊ ನಾವೇನು ಮಾಡಿದ್ವಿ ಆಗಲ್ಲ ಅಂತ ಹೇಳೋಕ್ಕೆ ಹೋಗ್ಲಿಲ್ಲ ಆಗೇನು ಬಿ ಪಿ ಸಿಕ್ತಿಲ್ಲ ಪಲ್ ಸಿಕ್ತಿಲ್ಲ ನನಗೆ ಅನ್ಕಾಂಕ್ಷೆ ಬೇಬಿ ಅವಾಗೇನು ಮಾಡಬೇಕು ಇಮಿಡಿಯೇಟ್ಲಿ ರಿಸ್ಟ್ರೇಷನ್ ಕೂಡ ಮಾಡ್ಕೋಬೇಕು ಸ್ಟೇಷನ್ ಮಾಡ್ಕೊಂಡ್ವಿ ಆಗಿ ವೆಂಟಿಲೇಟರ್ ಸಪೋರ್ಟ್ ಕೊಟ್ವಿ ಅವರಿಗೆ ಸೊ ಏನಕ್ಕೆ ಅದೆಲ್ಲ ಕೊಟ್ವಿ ಅಂತ ಹೇಳಿದ್ರೆ ನಮ್ಮ ಕಡೆ ಅದೆಲ್ಲ ವೆಲ್ ಬ್ಯಾಕಪ್ ಇತ್ತು ಅಂದರೆ ಆ ಯಾವಾಗಲೂ ಅದನ್ನು ಟ್ವೆಂಟಿ ಫೋರ್ ಅವರ್ಸ್ಗೆ ನಮ್ಮಲ್ಲಿ ಏನಾಗಿದೆ ಇಂಡೆನ್ಸ್ಫ್ಯೂಸ್ ಅಂತ ಹೇಳ್ತಾರೆ ಐ ಸಿ ಯು ಡಾಕ್ಟರ್ತಾರೆ ಇಂಡೆನ್ಸ್ಫ್ಯೂಶ್ ಸೊ ಅದೇನಾಗುತ್ತೆ ನಮ್ಗೆ ಅದಕ್ಕೆ ಅಂದರೆ ಆ ಒಂದು ನಿಟ್ಟಿನಲ್ಲಿ ಚಿಕಿತ್ಸೆ ಕೊಡೋದಕ್ಕೂ ಹೆಲ್ಪ್ ಆಗುತ್ತೆ ಸೊ ಆವಾಗ ಕಂಡೀಷನ್ ಇಮಿಡಿಯೇಟಾಗಿ ವೆಂಟಿಲೇಟರ್ ತೊಗೊಂಡು ಐ ಸಿ ಶೂಟ್ ಮಾಡಿಕೊಂಡು ಏನೇನು ಟ್ರೀಟ್ಮೆಂಟ್ ಬೇಕನ್ನು ಮಾಡ್ಕೊಂಡಲ್ಲಿ ಸಿಟಿ ಸ್ಕ್ಯಾನ್ ಮಾಡಿದ್ವಿ ತಲೆಗೆ ಬಿದ್ದಿತ್ತು ಮತ್ತು ಕೈಗೆ ಫ್ರ್ಯಾಕ್ಚರ್ ಆಗಿತ್ತು ಸೊ ಆ ಒನ್ ಅವರ್ ಒಳಗಡೆ ರೀಚ್ ಆಗಿದ್ದಿತ್ತು ಅವರು ನಾವು ಅದಕ್ಕೆ ಏನೇನು ಟ್ರೀಟ್ಮೆಂಟ್ ಕೊಡಬೇಕು ಆ ಪ್ರಕಾರ ಕೊಟ್ಟಿದ್ದಕ್ಕೆ ಸೊ ಬೇಬಿ ಏನಾಯಿತು ವಿತಿನ್ ಒನ್ ಡೇಲೆ ರೆಸ್ಪಾನ್ಸ್ ಕೊಡೋ ಸ್ಟಾರ್ಟ್ ಆಯಿತು ಕಂಡುಬಿಡೋ ಸ್ಟಾರ್ಟ್ ಆಯಿತು ಟಿ ಸೊ ಆಮೇಲೆ ಒಂದು ಎರಡು ದಿನದಲ್ಲೇನು ಮಾಡಿದ್ವಿ ವಾಟರ್ ಶಾಪ್ ಹಾಕೊಂಡ್ವಿ ಸೊ ಈಗ ಆಲ್ರೆಡಿ ಈಗ ಮೂರು ನಾಲ್ಕನೇ ದಿನ ಇವತ್ತು ಸೊ ಬೇಬಿ ಆರಾಮಾಗಿ ಮಾತಾಡ್ತಿದ್ದಾಳೆ ಊಟ ಮಾಡ್ತಿದ್ದಾಳೆ ಈಗ ನಿನ್ನೆಯಿಂದಲೇ ಊಟ ಸ್ಟಾರ್ಟ್ ಮಾಡಿದ್ವಿ ಅವ್ರು ಕೊಡೋದಕ್ಕೆ ಬಾಯಲ್ಲಿ ಊಟ ಮಾಡ್ತಿದ್ದಾರೆ ಸೊ ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು ಐದು ಗಂಟೆಗೆ ಡಿಸ್ಚಾರ್ಜ್ ಅಂತ ಹೇಳಿದ್ವಿ ಅವ್ರಿಗೆ ಇವತ್ತು ಡಿಸ್ಚಾರ್ಜ್ ಮಾಡ್ಕೊಳ್ತಾರೆ ಸೊ ಆ ಒಂದು ನಿಟ್ಟಿನಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಜನಗಳಿಗೆ ಹೈವೇಲಿರ್ತಕ್ಕಂಥ ನಮ್ಮದು ಕೋಲಾರ ಈ ಕಡೆ ಮಾಲು ಚಿಂತಾಮಣಿ ಬಾ ಜನಗಳಲ್ಲಿ ಏನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಎಲ್ಲೇ ಆದರೂ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಆಗಲ್ಲಿ ಆದಷ್ಟು ಬೇಗ ಎಲ್ಲಿ ನಮಗೆ ಟ್ರಾಮಾ ಸೆಂಟರ್ ಸಿಗುತ್ತೆ ಎಲ್ಲಿ ನಮಗೆ ವೆಲ್ ಎಕ್ವಿಪಡ್ ಟ್ರಾಮಾ ಸೆಂಟರ್ ಇರುತ್ತೆ ಅಲ್ಲಿಗೆ ರೀಚ್ ಮಾಡಿಸೋದು ಇಂಪಾರ್ಟೆಂಟ್ ಏನಕ್ಕೆ ಅಂತ ಹೇಳಿದರೆ ಕೆಲವರು ಅಂದ್ಕೊಳ್ತಾರೆ ನಾನೇನಾದ್ರೂ ತಗೊಂಡೋದ್ರೆ ಅಲ್ಲಿ ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ ಕೆಲ ಏನಂದರೆ ಯಾರು ನೋಡ್ತಾರೆ ಆ್ಯಕ್ಸಿಡೆಂಟ್ನಾಗಿ ಯಾರು ಕರ್ಕೊಂಡೋಗಿ ಹಾಸ್ಪಿಟಲ್ಗೆ ಬರೋದಿಲ್ಲ ಆಸ್ಪೆಟ್ ಏನಾದರೂ ಆ ಒಂದು ಭಯ ಪಡಬೇಕಾಗಿರೋದು ಅವಶ್ಯಕತೆ ಇಲ್ಲ ಏನಂತಂದರೆ ಯಾವುದೇ ಸಮಯದಲ್ಲಿ ಅವ್ರದ್ದು ಅಟೆಂಡರ್ಸ್ ಇಲ್ಲ ಅಂತ ಸಮಯದಲ್ಲಿ ಆಸ್ಪೆಟ್ಲೆ ತಗೊಂಡು ಸೇರಿಸಿದ್ರೆ ಹಾಸ್ಪಿಟ್ಲಲ್ಲಿ ಯಾವತ್ತು ಯಾರು ಕೆಲವೊಂದ್ರ ಬಗ್ಗೆಲ್ಲ ಇದು ನಮ್ಮ ಹಾಸ್ಪಿಟ್ಲಿಗೆ ತೊಗೊಂಡ್ರೆ ನಾನು ಹೇಳ್ಬೋದು ಟ್ವೆಂಟಿ ಫೋರ್ ಅವರ್ಸಲ್ಲಿ ಯಾವುದೇ ಆಗಲಿ ಹಗಲಾಗಲಿ ನೈಟ್ ಆಗಲಿ ಆಸ್ಪತ್ರೆಗೆ ಬಂದರು ಅಂತ ಹೇಳಿದ್ರೆ ಅವ್ರು ಯಾರೂ ಅಟೆಂಡ್ ಇಲ್ಲ ಅಂತ ಹೇಳಿದ್ರು ಅವ್ರನ್ನ ಅಡ್ಮಿಟ್ ಮಾಡ್ಕೊತೀವಿ ಅವ್ರ ಚಿಕಿತ್ಸೆ ಕೊಡ್ತೀವಿ ನೆಕ್ಸ್ಟ್ ಅವ್ರು ಬರೋ ಅಟೆಂಡ್ ಬರೋರು ವೆಯ್ಟ್ ಮಾಡ್ತೀವಿ ಅವ್ರಿಗೇನು ದುಡ್ಡಿನ ಮುಖ ನೋಡೋದಿಲ್ಲ ಅವ್ರು ಅಟೆಂಡ್ ಬಂದ ಮೇಲೆ ವೇಟ್ ಮಾಡ್ಮೇಲೆ ಏನು ಮಾಡ್ತೀವಿ ಈ ಥರ ಇದೆ ನಿಮಗೆ ಈ ಥರ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ ಈ ಥರ ಸ್ಟೇಬಲ್ ಆಗಿದ್ದಾರೆ ನೆಕ್ಸ್ಟ್ ಆಪ್ಷನ್ ನಿಮ್ಮ ಕಡೆ ಹಣಕಾಸಿನ ವ್ಯವಸ್ಥೆ ಆಗಂಗಿದ್ರೆ ಇದು ಕಂಟಿನ್ಯೂ ಮಾಡಿ ಇಲ್ಲ ಅಂತ ಹೇಳಿದ್ರೆ ನೀವು ಗೌರ್ಮೆಂಟ್ ಕರ್ಕೊಂಡು ಕರ್ಕೊಂಡೋಗಬಹುದು ಇಲ್ಲ ಮೆಡಿಕಲ್ ಕಾಲೇಜಿಗೆ ಕರ್ಕೊಳ್ಬೋದು ಇಲ್ಲ ನೀವು ಪ್ರೆಫರಬಲಿ ನನಗೆ ಕಾರ್ಪೊರೇಟ್ ಹಾಸ್ಪಿಟಲ್ ಬೇಕಿತ್ತು ಅನ್ನೋದ್ರೆ ನೀವು ಅದಕ್ಕೆ ಕರ್ಕೊಂಡೋಗಬೋದು ಅಂತ ನಾವು ಆ ಆಪ್ಷನ್ ಕೊಟ್ಬಿಡ್ತೀವಿ ಅವರಿಗೆ ಆ ಥರ ಆಪ್ಷನ್ ಕೊಟ್ಟ ಮೇಲೆ ಅವರು ಇಲ್ಲೇ ಕಂಟಿನ್ಯೂ ಮಾಡೋದಿದ್ರೆ ಕಂಟಿನ್ಯೂ ಮಾಡಿಬಿಡ್ತೀವಿ ಕೊಟ್ಟು ಇನ್ನೊಂದು ಹೇಳಿದ್ದಾರೆ ಈಗ ಯಾರಾದರೂ ಪೇಷಂಟನ್ನ ಕರ್ಕೊಂಬಂದು ಹಾಸ್ಪಿಟ್ಲಿಗೆ ಸೇರಿಸಿದ್ರೆ ಲಾ ಪ್ರಕಾರ ಅವ್ರೇನು ರೆಸ್ಪಾನ್ಸಿಬಿಲಿಟಿ ಸಂಬಂಧ ಇಲ್ಲ ಅವ್ರು ಕೋರ್ಟ್ ಬರಬೇಕು ಬೆಳಿಗ್ಗೆ ಕೊಡಬೇಕು ಅನ್ನೋದು ಇದೇನಿಲ್ಲ ಕರ್ಕೊಂಡು ಸೇರಿಸ್ತಾರೆ ಅವ್ರ ಡೀಟೇಲ್ಸ್ ಕೊಟ್ಟ ಮೇಲೆ ಈ ಥರ ಆಗಮೇಲೆ ಅವ್ರ ತಗೊಂಡು ಮನೆಗೆ ಹೋಗ್ಬೋದು ಅವ್ರಿಗೆ ಸಂಬಂಧ ಇಲ್ಲ ಏನೈ ಇದ್ದರು ಹಾಸ್ಪಿಟ್ಲ್ ಬಂದು ಟ್ರೀಟ್ಮೆಂಟ್ ನಾವು ಕೊಡ್ತೀವಿ ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ ನೆಕ್ಸ್ಟ್ ಅವ್ರ ಅಟೆಂಡ್ ಬಂದ್ರೆ ಮೇಲೆ ಏನಿರುತ್ತೆ ಅವ್ರ ಅಟೆಂಡರು ಕ್ಯಾರಿ ಅವ್ರು ಈ ಒಂದು ವಿಷಯ ಜನಗಳಿಗೆ ಅಂತ ಒಂದು ಮಾತು ಎರಡನೇ ಮಾತು ನಮ್ಮ ಒಂದು ಆಸ್ಪತ್ರೆ ಇದರಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ನಮಗೆ ಯಾವುದೇ ಒಂದು ಎಮರ್ಜೆನ್ಸಿ ಕೇರ್ ಆಗಲಿ ನ್ಯೂರೋ ಆಗಲಿ ಪಾಲಿಟ್ರಾಮ್ ಆಗಲಿ ಸೊ ಎಲ್ಲ ನಾವು ಟ್ವೆಂಟಿ ಫೋರ್ ಅವರ್ಸ್ ನಾವು ಚಿಕಿತ್ಸೆ ಕೊಡೋದಕ್ಕೆ ನಮಗೆ ವ್ಯವಸ್ಥಿತವಾದ ಒಂದು ಅನುಕೂಲಕರವಾದ ವಾತಾವರಣ ಇದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ ಸೊ ಅದೇ ರೀತಿ ಪೇಷಂಟ್ ಮಾಹಿತಿ ಪ್ರಕಾರ ಫಸ್ಟ್ ಅಟೆಂಡ್ ಮಾಡಿದ್ದು ಬಂದ ತಕ್ಷಣ ಎಮರ್ಜೆನ್ಸಿ ಅಟೆಂಡ್ ಮಾಡಿದ್ದು ಸೊ ಫಸ್ಟ್ ರೋರ್ ಸೆಕೆಂಡ್ ರೋನ್ ಬರಬೇಕಾದ್ರೆ ಸ್ಲಿಪ್ ಆಗಿ ಸರ್ವಿಸ್ ಕಡೆ ಹಾಕಿರ್ತೀವಲ್ಲ ಆ ಗ್ಯಾಪ್ ಬಗ್ಗೆ ಮಗು ಕಡೆಂತಿತ್ತು ಗಾಡಿ ನಿಂತಿದ್ರು ಗಾಡಿಯಲ್ಲಿ ಬಿದ್ದು ಮಗು ಮತ್ತೆ ಟೋ ಬಂದಿತ್ತು ಸೊ ನಾವು ಆಚೆ ಇದ್ವಿ ಆಗ ಮನೆ ಬರೆದವರು ಗೀಧಾಸ್ಪಿಟ್ಲಿಗೆ ಹೋಗಿದ್ದಾರೆ ಅಲ್ಲದೇ ಇಲ್ಲ ಸರ್ವಿಸ್ ರೆಫರ್ ಮಾಡಿದ್ದಾರೆ ಸ್ಪಷ್ಟವಾಗಿ ತಗೊಂಡಿದ್ದಾರೆ ಅಲ್ಲಿಂದ ಒಂದಷ್ಟು ಡಾಕ್ಟರ್ ಯಾಸೋರುಸರು ತುಂಬ ನಾವು ಮಗು ಬದುಕುತ್ತೆ ಅನ್ನೋ ಭರವಸೆ ಇರಲಿಲ್ಲ ನನಗೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ಕೊಂಡು ಸಂಜೆ ಬಂದ ತಕ್ಷಣ ಎಮರ್ಜೆನ್ಸಿ ಇಲ್ಲ ಡಾಕ್ಟರ್ ಕರ್ಸ್ಕೊಂಡು ಲೀಟರ್ ಟ್ರೀಟ್ ಮಾಡಿ ಇವತ್ತು ಮಗು ನಮ್ಮ ಇವತ್ತು ಹೇಳಿದ್ರೆ ಹೊರದ್ರಸರು ಹಾಗೆಸರು ಕಾರಣ ಸರ್ ಕಾನ್ಸ್ಟ್ಯೂಷನ್ ಧರಣೆ ಇರಲಿಲ್ಲ ನಾವು ಒಂದು ಗ್ಯಾರಂಟಿಲೇ ಇರಲಿಲ್ಲ ಮಗು ಬೀಳುತ್ತೆ ಅಂತ ಸೊ ಅಷ್ಟೆಲ್ಲ ಇದ್ರು ಕೂಡ ಲಂಗ್ಸ್ಗೆ ಸ್ವಲ್ಪ ಬ್ಲಡ್ ಕೂಡ ಹೋಗಿದೆ ಅಂತ ಹೇಳೋದು ಕ್ರಿಟಿಕ್ ಆ ಟೈಮಲ್ಲೇ ಅನಸ್ಟಿಸ್ ಆಗಿಬಿಟ್ಟು ಟ್ರೀಟ್ ಮಾಡಿ ಮಾಡ ಐಸೋಲ್ ಶಿಫ್ಟ್ ಮಾಡಿ ಟೂ ಡೇಸ್ ಕಂಟಿನ್ಯೂಸ್ ಐಸೋಲ್ ಇತ್ತು ಮಗು ನಿನ್ನೆ ಮತ್ತೆಲ್ಲ ಶಿಫ್ಟ್ ಮಾಡೋದು ತುಂಬ ಚೆನ್ನಾಗಿ ಕೇರ್ ಮಾಡಿಕೊಂಡ್ರು ಇವತ್ತು ನಮ್ಮ ಮಗು ಇದ್ರೆ ಮತ್ತೆ ಸಂಡೆ ಬಂದಿದೆ ಇವತ್ತಿಗೆ ಮೂರು ದಿನ ಆಯಿತು ಹೌದು ಈಗ ಡಿಸ್ಟರ್ ಕೇಳಿದ್ದಾರೆ ಅಲ್ಲಿ ಮೂರು ವರೆಗೂ ನಾಳೆ ಕೇಳಿದಾರೆ ಮೂಗು ಆರಾಮಾಗಿದೆ ಊಟ ತಿಂಡಿಯನ್ನು ಕೊಟ್ಟಿಲ್ಲ ಜ್ಯೂಸ್ ಕೂಡ ಮೂಗು ಎಲ್ಲ ಕುಡಿದಾರೆ ಆರಾಮಾಗಿ ಓಡಾಡ್ತಾರೆ ಮಗು ವಾಕ್ ಮಾಡ್ತಿದ್ದೆ ಈಗ ಬಂದಾಗ ಜ್ಞಾನ ಇರಲಿಲ್ಲ ಮೂಗಲ್ಲಿ ತಲೆಯಲ್ಲಿ ಫ್ರೂಟ್ ರೆಡ್ಡಿತ್ತು ಸೊ ಮೂಗು ನನ್ನ ಕೈಲಿ ಅಂದರೆ ನಾವು ಸ್ಪರ್ಶವಾಗಿ ತುಂಬ ಥ್ಯಾಂಕ್ಸ್ ಹೇಳಿ ಹೋಗುತ್ತೆ ಅದು ಬೇರೆ ವಿಚಾರ ಬಟ್ ಆ ಟೈಮ್ ಕರೆಕ್ಟಾಗಿ ಕೋಪರೇಟ್ ಮಾಡಿ ನೀಟಾಗಿ ಇಲ್ಲ ಹಿಂಗೆ ಆಗುತ್ತೆ ಹೆಂಗೆ ಆಗುತ್ತೆ ನೀವು ಆರಾಮಾಗಿರೋ ಕಳಿಸ್ಕೊಬಿಡಿ ತುಂಬನೇ ಭಯ ಆಯಿತು ಏನಾಗುತ್ತೆ